Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಭಾನುವಾರ, ನೋಡ್ಬೋದು ನನ್ನ ಮಗಳು ನೋಡ್ತಾ ಇದ್ದಾಳೆ. ಇವತ್ತು ಭಾನುವಾರ, ನನ್ನ ಮಗಳಿಗೆ ಫೈವ್ ಮಂತ್ಸಲ್ಲಿ ಇರೋದ್ರಿಂದ ಕೂದಲು ತೆಗೆಸ್ಕೊ ಬಂದ್ಬಿಡೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮುನೇಶ್ವರ ದೇವಸ್ಥಾನಕ್ಕೆ. ಅದಕ್ಕೆ ಎಲ್ಲರೂ ರೆಡಿಯಾಗಿದ್ದೀವಿ. ನೋಡ್ಬೋದು ನಮ್ಮ ಚಿನಿಮಾ ಇವತ್ತು ಗುಂಡಾಗ್ತಾಳೆ, ನೋಡ್ತಾ ಇದ್ದಾಳೆ ಕ್ಯಾಮ್ರಾಗೆ. ಅಮ್ಮವರು ಮತ್ತೆ ಅಕ್ಕನೂ ಬರ್ತಾ ಇದ್ದಾರೆ, ಅಕ್ಕ ಮತ್ತೆ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ. ನೋಡೋಣ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಹೊರಡ್ತಾ ಇದ್ದೀವಿ. ನೋಡ್ಬೋದು ನಮ್ಮ ಚಿನ್ನಿಮಾ ರೆಡಿ ಆಗಿದ್ದಾಳೆ.
ಫೈನಲಿ ದೇವಸ್ಥಾನಕ್ಕೆ ರೀಚ್ ಆಗಿದ್ವಿ. ರೀಚ್ ಆಗಿದ ತಕ್ಷಣ ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ಹಾಕಿಸ್ಕೊಬಂದು ಮಗುಗೆ ಗುಂಡೊಡಿಸ್ತಾ ಇದ್ದೀವಿ. ಅವರಪ್ಪನೇ ಕೂತ್ಕೊಂಡಿದ್ರು ಗುಂಡು ಮಾಡಿಸೋವಾಗ. ತುಂಬಾ ಸೈಲೆಂಟಾಗಿ ಇದ್ಲು. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇದು ಒಲೇರಳ್ಳಿ ಅಂತ ಮುನೀಶ್ವರ temple, ತುಂಬಾ ಪ್ರಸಿದ್ಧಿಯಾಗಿದೆ ಇದು ಈ temple. ಮುಂದೆ ಈ ವ್ಲಾಗಲ್ಲಿ ಹೇಳ್ತೀನಿ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿಬಿಟ್ಟು. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಾವ್ಯಾಕೆ ಇಷ್ಟು ಬೇಗ ಮಗುಗೆ ಕೂದಲು ತೆಗೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವಳಿಗೆ ಏನೋ ಒಂಥರ ಗಂಟುಗಳೆಲ್ಲ ಕಟ್ತಾ ಇದೆ ಹಿಂದೆ, ಅದೇನೋ ತಿರುಗ್ಲು ಅನ್ನುತ್ತೆ, ಅದೇ ಥರ ಕಟ್ತಾ ಇದೆ. ಅದು ಜಾಸ್ತಿ ಕಟ್ಟಬಾರ್ದು ಅಂತ ಹೇಳ್ತಾರೆ, ತುಂಬಾ ಕಟ್ಟಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು. ಅದು ಬೇರೆ ಇನ್ಮೇಲೆ ಆಷಾಢ ಬೇರೆ ಸ್ಟಾರ್ಟು, ಆಮೇಲೆ ಏನಾದರೂ ಒಂದೊಂದು ಸ್ಟಾರ್ಟ್ ಆಗ್ತಾ ಇರುತ್ತೆ ಮಾಸಗಳು ಎಲ್ಲನೂ. ಅದಕ್ಕೋಸ್ಕರ ತೆಗೆಸ್ಕೊ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ನೋಡ್ಬೋದು ಫೈನಲಿ ಗುಂಡೆಲ್ಲ ಓಡಿಸಿದ್ವಿ.
ಇಲ್ಲಿ ನೋಡ್ಬೋದು ದೇವಸ್ಥಾನದ ಮುಂದೆ ಎಲ್ಲನೂ ಕೋಳಿಗಳೆಲ್ಲನೂ ಕೊಯ್ತಾಯಿದ್ರು. ಕೋಳಿ, ಕುರಿ, ಮೇಕೆ ಎಲ್ಲನೂ ಕೊಯ್ತಾರೆ. ಇಲ್ಲಿ ಬಲಿನ ಕೊಡ್ತಾರೆ ದೇವರಿಗೆ. ಭಾನುವಾರ ಆಗಿರೋದ್ರಿಂದ ಜನ ಜಾಸ್ತಿನೇ ಇರ್ತಾರೆ ಈ ದೇವಸ್ಥಾನದಲ್ಲಿ. ನೋಡ್ಬೋದು, ಇದು ಮುನೇಶ್ವರ ಸ್ವಾಮಿ ದೇವರ ಅಕ್ಕಂದ್ರು ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿ ಕೂಡ ಅಲ್ಲಿಗೆ ಬಂದವರು ಇಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗಲೇಬೇಕಾಗುತ್ತೆ. ನಾನು ಮನೆಯಿಂದನೇ ಇಡ್ಲಿ ಮತ್ತು ಚಟ್ನಿನ ಮಾಡ್ಕೊಬಂದಿದ್ದೆ. ನಮ್ಮ ಅಕ್ಕ ಪಲಾವ್ನ ಮಾಡ್ಕೊಬಂದಿದ್ರು. ಇನ್ನು ಮಕ್ಕಳನ್ನ ಹಾಕ್ಕೊಂಡು ಹೋಟ್ಲಿಗೆಲ್ಲ ಹೋಗೋದಕ್ಕಾಗೋಲ್ಲ, ಅವರು ಸರಿಯಾಗಿ ತಿನ್ನಲ್ಲ ಅಲ್ಲಿ. ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿಕೊಂಡು ಹೋಗಿದ್ವಿ. ಆರಾಮಾಗಿ ಅಲ್ಲೇ ಕೂತ್ಕೊಂಡು ತಿಂದ್ವಿ. ನೋಡ್ಬೋದು ಬಾವಿ ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬ ಹಳೆಯದು. ಅಪ್ಪ ಎಲ್ಲ ಇದ್ದಾಗ ನಾವು ವರ್ಷ ವರ್ಷವೂ ಹೋಗ್ತಾ ಇದ್ವಿ ಈ ದೇವಸ್ಥಾನಕ್ಕೆ. ನಮ್ಮ ಮನೆ ದೇವರು ಮುನೇಶ್ವರ ಸ್ವಾಮಿ. ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ವಿ ನಾವು. ಅಟ್ಲೀಸ್ಟ್ ಜಾತ್ರೆಗೆ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಮೂರು ಸಲ ಆದರೂ ಹೋಗ್ತಾ ಇದ್ವಿ. ನೋಡ್ಬೋದು ನಮ್ಮ ಅಕ್ಕ ಮತ್ತು ನಮ್ಮ ಅಮ್ಮನ ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಬೇರೆ ಊರವರು ಇಲ್ಲಿ ದೇವ್ರನ್ನ ತಗೊಂಡು ಹೋಗ್ತಾ ಇದ್ರು ಅವ್ರವ್ರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು. ದೇವ್ರನ್ನ ಎತ್ಕೊಂಡು ದೇವಸ್ಥಾನ ಸುತ್ತ ಮೂರು ಸುತ್ತನ್ನ ಬರ್ತಾ ಇದ್ದಾರೆ. ತುಂಬ ಕಡೆಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾರೆ. ಭಾನುವಾರ ಅಂತೂ ಸ್ವಲ್ಪ ಜನ ಜಾಸ್ತಿನೇ ಅಂತಲೇ ಹೇಳ್ಬೋದು. ತುಂಬ ಕಾಯಿಲೆಗಳಿರೋರು ಎಲ್ಲನೂ ಬಂದೇ ವಾಸಿ ಆಗೋವರೆಗೂ ಇಲ್ಲೇ ಉಳ್ಕೋತಾರೆ ಈ ದೇವಸ್ಥಾನದಲ್ಲಿ. ನೋಡ್ಬೋದು ದೇವಸ್ಥಾನ ಯಾವ ಥರ ಇದೆ ಅಂತ ಹೇಳಿಬಿಟ್ಟು.
ಇಲ್ಲಿ ಒಂದು ದೃಶ್ಯನ ನೋಡ್ಬೋದು. ಒಂದೇ ಬುಡದಲ್ಲಿ ಮೂರು ಮರಗಳಿವೆ. ಆಲದ ಮರ, ರಾಗಿ ಮರ ಮತ್ತು ಬೇವಿನ ಮರ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಇದು ಎಲ್ಲೂ ನೋಡಿರೋದಿಲ್ಲ ನೀವು, ಅದನ್ನು ಇಲ್ಲಿ ನೋಡ್ಬೋದು.
ಏನಾದರೂ ಹರಕೆ ಏನಾದರೂ ಕಟ್ಕೊಂಡಿದ್ರೆ ಈ ಮರಕ್ಕೆ ಕಟ್ಬಿಟ್ಟು ಹೋಗ್ತಾರೆ, ಅವ್ರು ಅಂದ್ಕೊಂಡಿದ್ದು ನೆರವೇರಲಿ ಅಂತ ಹೇಳಿಬಿಟ್ಟು. ಒಂದು ಕವರ್ಗೆ ಒಂದು ಕಲ್ಲನ್ನೇನೋ ಹಾಕ್ಬಿಟ್ಟು ಅವ್ರ ಮೈ ಮೇಲೆ ಏನಾದರೂ ಬಳೆ ಏನಾದರೂ ಇದ್ದರೆ ಅದ್ರ ಜೊತೆ ಎಲ್ಲನೂ ಹಾಕ್ಬಿಟ್ಟು, ಉಂಗುರ ಆಗಿರ್ಬೋದು, ಬಳೆ ಆಗಿರ್ಬೋದು ಹಾಕ್ಬಿಟ್ಟು ಅದ್ರ ಜೊತೆ ಕಟ್ಬಿಟ್ಟು ಹೋಗ್ತಾರೆ.
ತುಂಬ ವರ್ಷಗಳಿಂದ ಈ ದೇವಸ್ಥಾನ ಇದೆ ಇಲ್ಲಿ. ತುಂಬ ಮೇಯ್ನ್ ಇಲ್ಲಿಗೆ ತುಂಬ ಜನ ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು ಬರ್ತಾರೆ. ಬೇಗ ಮದುವೆ ಆಗಲಿ, ಬೇಗ ಮಗು ಆಗಲಿ ಅಂತ ಹೇಳಿಬಿಟ್ಟು ಹರಕೆನ ಕಟ್ಕೊಂಡು ಹೋಗ್ತಾರೆ. ನೋಡ್ಬೋದು, ಇದು ಎಂಟ್ರೆನ್ಸು ದೇವಸ್ಥಾನಕ್ಕೆ. ಸ್ವಲ್ಪ ಫೋಟೋ ಕ್ಲಿಪ್ಪಿಂಗ್ಸ್ನು ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ನಮ್ಮ ಮನೇಲಿ ಎಲ್ಲರೂ ಹೋಗಿದ್ರಿ, ನಮ್ಮ ಅತ್ತೆ, ನಮ್ಮ ಮಾವ, ಮಕ್ಕಳು, ನಮ್ಮ ಹಸ್ಬೆಂಡು ಎಲ್ಲನೂ. ಅಲ್ಲಿಂದ ನಮ್ಮಮ್ಮ, ಅಕ್ಕ ಮತ್ತು ಮಕ್ಕಳು ಕೂಡ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು ದಿನ ಮಾತ್ರ.
ನಾವು ಗುಂಡು ಹೊಡೆದವ್ರಿಗೆ ಏನೇನು ಕೊಟ್ವಿ ಅಂತ ವೀಡಿಯೋನ ಮಾಡಿಕೊಂಡಿದ್ದೆ, ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಾವು ಅವ್ರಿಗೆ ಒಂದು ಟವಲು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಅಚ್ಚು ಬೆಲ್ಲ, ಒಂದು ಕೊಬ್ಬರಿ ಬಟ್ಲು ಮತ್ತು ಕಡಲೆಪಪ್ಪು
ತೊಗರಿಬೇಳೆ ಸ್ವಲ್ಪ.
ಮತ್ತು ಅವರೆಷ್ಟು ಕೇಳ್ತಾರೋ ದಕ್ಷಿಣೆ ಅಷ್ಟನ್ನು ಇಟ್ಟು ಕೊಡ್ತೀವಿ. ತುಂಬಾ ಒಳ್ಳೆಯದು ಅವ್ರಿಗೆ ಈ ಥರ ಕೊಡೋದ್ರಿಂದ. ನನ್ನ ಮಗನಿಗೂ ಅದೇ ಥರ ಕೊಟ್ಟಿದ್ವಿ, ಇವಾಗ ನನ್ನ ಮಗಳಿಗೂ ಅದೇ ಥರ ಕೊಟ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಈ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.